ನಮಸ್ಕಾರ ಸ್ನೇಹಿತರೆ. ಕೆಲವ್ರ ಜೊತೆ ಈ ಎಲೆಗೆ ಹೇಗೆ ನೀರು ಅಂಟಿಲ್ವೋ ಆದರೂ ಖುಷಿಯಾಗಿದೆಯೋ ಹಾಗಿರಬೇಕಾಗತ್ತೆ. ಅಂಟಿದ್ರೂ ಅಂಟಿಲ್ಲದೆ ಇದ್ದ ಹಾಗೆ, ನಂಟಿದ್ರೂ ನಂಟಿಲ್ಲದೆ ಇದ್ದ ಹಾಗೆ, ಸಮೀಪ ಇದ್ದರೂ ದೂರ ಇದ್ದ ಹಾಗೆ ನಮ್ಮ ಬದುಕು, ನಮ್ಮ ಇಚ್ಛೆಗಳನ್ನು ನಾವು ಅರಿತುಕೊಂಡು ನಮ್ಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋದ್ರಲ್ಲಿ ನಾವು ಹೀಗೆ ಇರಬೇಕಾಗತ್ತೆ. ಇಲ್ದಿದ್ರೆ ನಾವು ಕಳೆದು ಹೋಗ್ತೀವಿ, ಅವರ ನಡುವೆ ಬೆರೆತು ಹೋಗ್ತೀವಿ. ಒಳ್ಳೆಯವರ ಸಂಘ ಹೆಜ್ಜೇನು ಸವಿದಂತೆ, ಅಲ್ಲಿ ಗಂಧದ ಜೊತೆ ಬೆರೆತ ಹಾಗೆ ಬೆರೆತು ಬಿಡೋಣ. ಆದರೆ ಕೆಲವು ಸಂಬಂಧಗಳನ್ನು ಎಲೆ ಮೇಲೆ ಇರ್ತಕ್ಕಂಥ ಈ ನೀರಿನ ಹಾಗೆ ಕಾಪಾಡ್ಕೊಳ್ಬೇಕಾಗತ್ತೆ, ಅದನ್ನು ನಿಭಾಯಿಸಬೇಕಾಗತ್ತೆ. ಅದೇ ಬದುಕು ಕೂಡ ಅಲ್ವಾ? ಇಂಥ ಹಲವಾರು ಸಂದರ್ಭಗಳನ್ನು ನಾವೆಲ್ಲರೂ ತುಂಬಾ ಎದುರಿಸಿರ್ತೀವಿ, ಆದರೆ ಅದನ್ನು ನಿಭಾಯಿಸೋಕ್ಕೆ ಬಂದಿರಲ್ಲ. ಹೀಗೆ ನಿಭಾಯಿಸೋದನ್ನು ಕಲಿಯೋದೇ ಜೀವನ ಅಲ್ವಾ ಸ್ನೇಹಿತರೆ? ನಮಸ್ಕಾರ.